ಬಾಗಲಕೋಟೆಯ ರಬಕವಿಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ಪಟ್ಟಣದ ಕೆಂಗೇರಿ ಮಡ್ಡಿಯಲ್ಲಿ 3 ದಿನಗಳ ಹಿಂದೆ ಅಕ್ರಮವಾಗಿ ನಿರ್ಮಿಸಿದ್ದ ಶೆಡ್ಡುಗಳನ್ನು ಪುರಸಭೆ, ಕಂದಾಯ ಇಲಾಖೆ ಮತ್ತು ಪೊಲೀಸರು ತೆರವುಗೊಳಿಸಿದ್ರು. ಇಂದು ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಆಗಿರುವಂತಹ veena kashappanavar ಭೇಟಿ ಕೊಟ್ಟಿದ್ದಾರೆ. ಸಂತ್ರಸ್ತರ ಕಷ್ಟ ಸುಖ ವಿಚಾರಿಸಿ ಅವರೊಂದಿಗೆ ಊಟ ಮಾಡುವ ಮೂಲಕ ನೊಂದವರ ಧ್ವನಿಯಾದರು.
ಸಚಿವರು ಸಾರಾಯಿ ಮಾರಾಟ ಮಾಡೋದ್ರಲ್ಲಿ ಪಾರ್ಟ್ನರ್ಶಿಪ್ ತಗೊಳ್ಳೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ.
ಸಚಿವ ಸಂಪುಟದಿಂದ R.B.TIMMAPUR ವಜಾ ಮಾಡಿ ಎಂದು ಬಾಗಲಕೋಟೆಯಲ್ಲಿ P. rajiv ವಾಗ್ದಾಳಿ ಮಾಡಿದರು. Bagalkot ಜಿಲ್ಲೆಗೆ R.B.TIMMAPUR ಕೊಡುಗೆ ಏನು? ಎಷ್ಟು ನೀರಾವರಿ ಯೋಜನೆಯನ್ನು ಮಾಡಿದ್ದಾರೆ? ಮಂಜೂರಾತಿಯನ್ನು ಎಷ್ಟು ಮಾಡಿದ್ದಾರೆ? ವಸತಿ ವಂಚಿತರಿಗೆ ಒಂದು ಮನೆಯನ್ನಾದರೂ ನೋಡಿದ್ದಾರಾ? ಎಷ್ಟು ದಲಿತರಿಗೆ ಗಂಗಾ ಯೋಜನೆಯನ್ನು ಕೊಟ್ಟಿದ್ದಾರೆ? ಎಷ್ಟು ದಲಿತರಿಗೆ ಭೂಮಿಯ ಒಡೆತನವನ್ನು ಕೊಟ್ಟಿದ್ದಾರೆ? ಎಷ್ಟು ಮೊರಾರ್ಜಿ ದೇಸಾಯಿ ಶಾಲೆಗಳನ್ನು ಕೊಟ್ಟಿದ್ದಾರೆ? ಸಚಿವರು ಯಾವುದರಲ್ಲಿ ಬ್ಯುಸಿಯಾಗಿದ್ದಾರೆ? ಸಚಿವರು ಸರಾಯಿ ಮಾರಾಟ ಮಾಡೋದರಲ್ಲಿ, ಪಾರ್ಟ್ನರ್ಶಿಪ್ ತಗೊಳ್ಳೋದ್ರಲ್ಲಿ ಬ್ಯುಸಿಯಾಗಿದ್ದಾರೆ. ದೆಹಲಿಯಲ್ಲಿ ನಡೆದಿರುವಂತಹ liquor scam ಏನಿದೆ, ಅದಕ್ಕಿಂತಲೂ ದೊಡ್ಡ ಹಗರಣದಲ್ಲಿ ಸಚಿವರು ಮತ್ತು ಅವರ ಕುಟುಂಬ ಶಾಮೀಲಾಗಿದೆ ಎಂದು ಆರೋಪವನ್ನು ಮಾಡಿದರು. ಸಮಾಜ ಸುಧಾರಣೆಗೆ ಸಂತ ಪರಂಪರೆ ಕೊಡುಗೆ ಅಪಾರ. ಜಮಖಂಡಿ ತಾಲೂಕಿನ ಕಲಬೆಳಗಿ ಗ್ರಾಮದಲ್ಲಿ ವಿಠ್ಠಲ ರುಕ್ಮಿಣಿ ಸಪ್ತಾಹ ಕಾರ್ಯಕ್ರಮ ಶುಕ್ರವಾರ ನಡೆಯಿತು. ಶಾಸಕರಾದ ನಾಡೋಜ ಜಗದೀಶ್ ಗುಡಗುಂಟಿ ಮಾತನಾಡಿ, ದೇಶದಲ್ಲಿ ಸಂತ ಪರಂಪರೆ ಅನಾದಿ ಕಾಲದಿಂದಲೂ ಇದೆ. ಅವರ ಕೀರ್ತನೆಗಳ ಮೂಲಕ ಸಮಾಜ ಸುಧಾರಣೆ ಮಾಡಿದ್ರು. ಭಕ್ತಿ ಪರಂಪರೆಯ ಮಾರ್ಗದ ಮೂಲಕ ಅಪಾರವಾಗಿರ್ತಕ್ಕಂತಹ ಕೊಡುಗೆ ನೀಡಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಊರಿನ ಹಿರಿಯರು, ಗಣ್ಯರು, ಮಾನ್ಯರು ಉಪಸ್ಥಿತರಿದ್ದರು. ಸುದ್ದಿಗಾರರೊಂದಿಗೆ ಜಬ್ಬಾರ್ ಕಲಬುರ್ಗಿ ಮಾತನಾಡಿ, ಭಾರತದಲ್ಲಿರುವ ವಕ್ಫ್ ಭೂಮಿಗಳನ್ನು ದೇಶದ ಬಂಡವಾಳಶಾಹಿಗಳ, ಉಳ್ಳವರ ಮತ್ತು ಭೂಗಳ್ಳರ ಕೈಗೆ ನೀಡುವ ಉದ್ದೇಶದಿಂದ ಕೇಂದ್ರದ bjp ಸರ್ಕಾರ ವಕ್ಫ್ ಕಾನೂನು ತಿದ್ದುಪಡಿ ಮಾಡಿದೆ. ಇದೊಂದು ಸಂವಿಧಾನಿಕ ವಿರೋಧಿ ಕ್ರಮವಾಗಿದೆ ಎಂದು ಕರ್ನಾಟಕ ಮುಸ್ಲಿಂ ಯೂನಿಟಿ ಅಧ್ಯಕ್ಷ ಜಬ್ಬಾರ್ ಕಲಬುರ್ಗಿ ಆರೋಪಿಸಿದರು. ಈ ಸುದ್ದಿಗಾರರೊಂದಿಗೆ ಶನಿವಾರ ಮಾತನಾಡಿದ ಅವರು, ಸಂವಿಧಾನದ ಮೂಲ ಆಶಯದ ವಿರುದ್ಧವಾಗಿರುವ ಕಾಯ್ದೆಯನ್ನು ನಾವು ಬಲವಾಗಿ ಖಂಡಿಸುತ್ತೇವೆ ಎಂದರು. ಮಹಾಲಿಂಗಪುರ ಪಟ್ಟಣದ 11ನೇ ವಾರ್ಡಿನಲ್ಲಿ ನೀರು ಇದ್ದರೂ ಪುರಸಭೆ ಅಧಿಕಾರಿಗಳು ಮತ್ತು ಸಿಬ್ಬಂದಿ ನಿರ್ಲಕ್ಷ್ಯದಿಂದಾಗಿ ಕುಡಿಯುವ ನೀರಿನ ಸಮಸ್ಯೆ ಉಂಟಾಗಿ ಕಳೆದ 15 ದಿನಗಳಿಂದ ಮಹಿಳೆಯರು ನೀರಿಗಾಗಿ ಪರದಾಡ್ತಾ ಇದ್ದಾರೆ. 11ನೇ ವಾರ್ಡ್ನಲ್ಲಿರುವ ಒಂದು ಕೊಳವೆ ಬಾವಿ ಬಂದಾಗಿ ತಿಂಗಳುಗಳೇ ಕಳೆದಿವೆ. ಅದಕ್ಕೆ ಇನ್ನೆರಡು ಪೈಪ್ ಅಳವಡಿಸಿದರೆ ಕಾಗಿ ಓಣಿಯ ಸುಮಾರು 35ರಿಂದ 40 ಕುಟುಂಬಗಳಿಗೆ ಸಮರ್ಪಕ ಕುಡಿಯುವ ನೀರಿನ ವ್ಯವಸ್ಥೆ ಆಗುತ್ತೆ. ಆದರೆ ಪುರಸಭೆ ಅಧಿಕಾರಿಗಳು ಆ ಬೋರ್ವೆಲ್ ದುರಸ್ತಿ ಮಾಡಿಸುತ್ತಿಲ್ಲ ಎಂದು ಮಹಿಳೆಯರು ಶನಿವಾರ ಆಕ್ರೋಶ ವ್ಯಕ್ತಪಡಿಸಿದರು.